ಲಕ್ಷ್ಮಕ್ಕ ಎತ್ಲಾಗೋದ್ರು ಅಂತ ನಾನು ಆಗ್ಲಿಂದ ಕೂಗ್ತಾ ಇದ್ದೀನಿ, ಯಾರು ಪತ್ತಿಗಿಲ್ಲ. ಯಾರು ಹಂಗಾರ ಮನೇಲಿಲ್ಲನ? ಅತ್ತೆ ಅಮ್ಮ ಹೆಂಗೂ ಇಲ್ಲ ಅಂತಿದ್ರ. ಓ, ಈ ವಾಸಣ್ಣೆಲ್ಲ ಆದರೆ ಏನೋ ಅವರು ಮನೆ ಬಾಗ್ಲು ಹಾಗೆ ತೆಗ್ದಾಕಿ ತೋಟ ಗದ್ದೆಗೆಲ್ಲ ಹೋಗ್ಯಾರೆ. ಇದೇ ಸೈ, ಲಕ್ಷ್ಮಕ್ಕ ಪುಟ್ಟಕ್ಕ ಮನೇಲಿಲ್ಲ, ಎತ್ಲಾಗ ಹೋಗ್ಯಾರೆ ಏನೋ. ಎತ್ಲಾಗ ಹೋಗ್ತಾರೆ? ಬೊವ್ವೇರ್ ಮನೆಗೆ ಹೋಗ್ಬೇಕು, ಅಲ್ಲೂ ಎಲ್ಲೂ ಕಂಡಂಗೆ ಆಗಲ್ಲ. ಎಲ್ಲಿ ಹೋದ್ರೆ ಏನು ಏನಾರ ಆಗಲಿ, ಇನ್ನೊಂದು ಸಲ ಕೂಗ್ತೀನಿ. ಆ ಅನ್ಲ ಅಂದರೆ ಹೋಗ್ತೀನಿ ಅತ್ಲಾಗ ವಾಪಸ್. ಆಮೇಲೆ ಫೋನ್ ಮಾಡ್ತೀನಿ ನೋಡೋಣ. ಇವ್ರ ಮನೆ ಕಲ್ ಬಿದ್ದಿದ್ದು ನೆಟ್ವರ್ಕು ಸಿಗಲ್ಲ. ಲಕ್ಷ್ಮಕ್ಕ! ಕೂ! ಓ, ಕೂಗಾಗ್ತಾ ಇದ್ದಾರೆ. ಇದಾರ ಹಂಗಾರ ಮನೇಲಿ? ಇದ್ರೆ ಇಷ್ಟತೆ ಅಂತದ ಹೇಳಲ್ಲ. ಅದೀರಾ? ಬಂದೆ, ಒಂದು ನಿಮಿಷ. ಕಲ್ಲ ಬಿದ್ದು ಹೋಗ್ಲಿ, ನನ್ನ ಕೆಲಸ ಏನು ಒಂದಿನಕ್ಕೆ ಮುಗಿತಾವ ಇಲ್ಲ. ಯಾರು ಬಂದಾರ ಏನು, ಬಾಗ್ಲು ಬೇರೆ ಹಾಗೆ ತೆಗ್ದಾಕಿನಿ. ಬಂದೆ ಬಂದೆ. ಓ ಶಾಲಿನಿ ಅಕ್ಕನನ್ರಿ, ನಂಗೊಂದ್ಸಲ ಗಾಬರಿ ಆಯ್ತು, ಯಾರ ಏನ ಅಂತ. ಮಳೆ ಬೇರೆ ಸುರಿತಾ ಇದೆ. ನಾನೊಂಚೂರು ಕೊಡ್ಕಿಗೆ ಹೋಗಿದ್ದೆ ಮಾರ್ರ, ನೀವೇನು ಕರಿತಾ ಸುಮಾರು ಹೊತ್ತಾತೆ ಏನೋ, ನಂಗೆ ಕೇಳಲೇ ಇಲ್ಲ. ಒಳಗಡೆ ಬರ್ತೀನಿ, ಯಾರೋ ಕೂಗ್ ಹಾಕ್ದಂಗೆ ಆತು. ಏನಾರ ಆಗಲಿ, ಅದು ಹೌದಾ ಇಲ್ಲ ಹೌದಾ ಇಲ್ಲ ಅಂತಾನೆ ಏನೋ ಮಾಡಿದೆ. ಏನಾರ ಆಗಲಿ ಅಂತ ಕೂ ಅಂದೆ, ನೋಡಿದ್ರೆ ನೀವೇ. ಹ್ಞೂನ್ರಿ, ನಾನು ಆಗ್ಲಿಂದ ಕೂಗ್ ಹಾಕ್ತಾ ಇದ್ದೀನಿ. ನಾನು ಕರ್ದು ಕರ್ದು ಈಗ ಹಂಗಾರೆ ಹೋಗೋಣ ವಾಪಸ್ ಮನೆಗೆ ಅಂತ ಏನೋ ಮಾಡಿದ್ದೆ. ನೀವು ಕೂ ಅಂದ್ರ ಹಂಗಾಗಿ ನಿಂತೆ. ನಿಂತ್ಕೊಂಡೇ ಮಾತಾಡ್ತಾ ಇದ್ದೀರಲ್ರಿ, ಬನ್ರಿ ಶಾಲಿನಿ ಅಕ್ಕ, ಕೂತ್ಕೊಳ್ರಿ ಇತ್ಲಾಗೆ. ಕೂರದೊಂದೇ ಅಂತ ನಾನು, ನೀವು ನಾಳೆ ಮತ್ತೆ ಬೆಂಗಳೂರಿಗೆ ಹೊರಟೀರಾ, ಎಲ್ಲ ಮತ್ತೆ ಎಲ್ಲ ತುಂಬ್ಸತ್ತ ಎಂತ ಕತೆ ಅಂತ ಸುಮ್ಮನೆ ಹಿಂಗೆ ಮಾತಾಡ್ಸ್ಕೊ ಹೋಗೋಣ ಅಂತ ಬಂದೆ. ಹೊಲ್ಟಿದಂದರೆ ನಿಮಗೂ ಗೊತ್ತಲ್ಲ, ನಮ್ಮ ಬೆಳ್ಳಿನ ಬಿಡಲೇ ಇಲ್ಲ, ಬರಲೇಬೇಕು ಅಂತ ಹಂಗಾಗಿ ಹೊಲ್ಟಿದ. ಅಲ್ಲ, ನಿಮ್ಗೆ ಅಷ್ಟು ಕರೀತಲ್ಲ, ಅದೇನದು ನೀವು ಬರಲೇ ಇಲ್ಲ, ಬರೋಕ್ಕದೇನು ಮನ್ಸು ಮಾಡಲ? ಇನ್ನೂ ಏನು ತಡೆದು ಹೋಗ್ಲ ಮರ್ರ, ಬನ್ನಿ ಹೋಗಿ ಬರೋಣ. ನೀವಾರು ಎಲ್ಲಿಗೆ ಹೋಗ್ತೀರಾ ಬರ್ತೀರಾ ಬೇಕಲ್ಲ, ಬನ್ರಿ. ಅಯ್ಯೋ ಲಕ್ಷ್ಮಕ್ಕ, ನಾ ಹೋಗಿ ಬಂದಿದ್ದಷ್ಟೇ ಅಲ್ಲನ್ರಿ, ನಾ ಈಗ ಮತ್ತೆ ಬರಲ್ಲ. ನೀವು ಹೋಗ್ಬನ್ನಿ, ನೀವು ಅವತ್ತು ಬರಲ್ಲ, ಹೋಗ್ಬನ್ನಿ. ನಂಗೇನು ಮತ್ತೆ ಗಳಿಗಳೀಕು ಬೆಂಗಳೂರಿಗೆ ತಿರುಗ್ಸೋದೆ ಒಂದು ಕೆಲಸ ಅಲ್ಲ, ನೀವು ಹೋಗ್ಬನ್ನಿ. ಏನು ಬೇರೆಯವ್ರ ಮನೆಗೆ ಹೋಗಿ ಬರೋದನ್ರಿ ಶಾಲಿನಿ ಅಕ್ಕ, ಗಳಿಗಳಿಗೂ ತಿರುಗ್ಸತ್ತದನ ಅನ್ನೋಕ್ಕೆ ಮಗನ ಮನೆಗೆ ಹೋಗಿ ಬರೋದಪ್ಪ, ಅದಕ್ಕೆ ಅಂತ ಹಿಂಗೆ ಮಾಡ್ತೀರಾ? ಬನ್ರಿ ಹೋಗಿ ಬರೋಣ. ಥೋ ಇಲ್ಲ ಲಕ್ಷ್ಮಕ್ಕ, ನೀವು ಬೆಳ್ಳಿ ಮಾಡ್ದಂಗೆ ಮಾಡಬೇಡಿ, ನಾ ಬರಲ್ಲ ಈಗ, ನೀವು ಹೋಗ್ಬನ್ನಿ, ನಾನು ಇನ್ನೊಂದ್ಸಲ ಬೇಕಾದ್ರೆ ಬರ್ತೀನಿ.
ಪುಟ್ಟಕ್ಕೆ ಎತ್ಲಾಗ ಹೋಗ್ಯದೆ? ಎಲ್ಲಿ ಹೋಗಿದ್ರಿ ನೀವು? ನಾನು ಸುಮಾರು ಹೊತ್ತು ಕರೆದು ಕರೆದು ಯಾರು ಇಲ್ಲೇನೋ ನಾನು ಅನ್ಕೊಂಡೆ. ನೀವು ಪುಟ್ಟಕ್ಕ ಎಲ್ಲ ಹೋಗಿರ, ಅತ್ತೆ ಮೆಂಗು ಇಲ್ಲಲ್ಲ, ವಾಸಣ್ಣೆ ಎಲ್ಲ ಬಾಗ್ಲು ತೆಗ್ದಕ್ಕೆ ಹೋಗ್ಯಾರ ಅಂತಾನೆ ಜ್ಞಾನ ಮಾಡಿದ್ಕಂಡ್ರಿ. ಓ, ನಾನಾ ದಾನ ಬಂದ್ವು ಕಣ್ರಿ, ಹಂಗಾಗಿ ಒಂಚೂರು ಕಟ್ಟಾಕಣ ಅಂತ ಕೊಟ್ಕಿಗೆ ಹೋಗಿದ್ದೆ. ಹೌದು ನೋಡಿ, ಅದೊಂದು ಸಣ್ಣ ಕರ ಮಾವಂಥರ ಸಣ್ಣ ಹುಡುಗರು ಆಡ್ದಂಗೆ ಆಡ ತಕ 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 ಕುಣಿತಾ ಇದೆ ಕಣ್ರಿ. ನಂಗಂತೂ ಕಾಲು ನೋಡಿ ಜಾರ್ ಜಾರ್ಕೊ ಹೋತಿತ್ತ. ಹಂಗಾಗಿ ಎಳ್ದು ಕಟ್ಟಾಕದು ಸುಮಾರು ಹೊತ್ತಾಯ್ತು. ಮತ್ತೆ ಅಲ್ಲೇ ಹಿಂದ್ಗಡೆ ಬಾ ನಿಲ್ಲೇ ನೀರು ತುಂಬಿಸಿಟ್ಟಿದ್ನ, ಅಲ್ಲೇ ಕೈ ಕಾಲು ತೊಳ್ಕೊ ಬಂದೆ. ಹಂಗಾಗಿ ತಡ ಆಯ್ತು. ನನಗೆ ಯಾರೋ ಕೂಗ್ ಹಾಕ್ದಂಗೆ ಅನಿಸ್ತಿತ್ತು ಕಣ್ರಿ. ಕೊಟ್ಕಿಗೆ ಅಷ್ಟು ಸಮ ಕೇಳಲ್ಲ, ಏನಾರಾಗ್ಲಿ ಅಂತ ಒಳಗಡೆ ಹಂಗೆ ಪಕ್ಕನ್ ಬಂದು ಅಂದೆ. ನೋಡಿದ್ರೆ ನೀವು. ಪುಟ್ಟಕ್ಕ ಐಬ್ರೋ ಮಾಡಿಸ್ಕೊ ಬರ್ತೀನಿ ಅಂತ ಹೋಗ್ಯದ್ ಕಣ್ರಿ. ಅದು ಎಲ್ಲಿಗೆ? ಅಶ್ವಿನಿ ಮನೆಗೆ ಹೋಗ್ಯದೆ. ಮೊನ್ನೆ ಒಂದಿನ ಕಿಟ್ಟು ಬಂದಿದ್ನ ಶನಿವಾರ. ಕಿಟ್ ಬಂದು ನಿಂಗೆ ಆಡ್ತಿದ್ದೆ. ಅಷ್ಟೊತ್ತಿಗೆ ಅಶ್ವಿನಿ ಫೋನ್ ಮಾಡ್ತು, ಭವ್ಯ ಏನು ಅಶ್ವಿನಿ ಮನೆಗೆ ಹೋಗಿತ್ತಂತೆ, ಬಾರೆ ನೀನು, ಬಿರಿಯಾನಿ ಮಾಡ್ತೀನಿ ಬಾ ಅಂತ ಕರೆಯಕ್ಕೆ ಫೋನ್ ಮಾಡಿತ್ತು. ಕೊನೆಗೆ ಹೋಗಿತ್ತ ಪುಟ್ಟಕ್ಕ, ನಂಗೂ ಬಾ ಬನ್ನಿ ಅಂತ ಅಂದ್ರ. ಅಶ್ವಿನಿನೂ ಫೋನ್ ಮಾಡಿ ಹೇಳ್ತಾ, ಪದ್ಮಕ್ಕನೂ ಹೇಳಿದ್ರು, ನಾನೇ ಅಂತ ಬಿರಿಯಾನಿ ತಿನ್ನಕ್ಕೆ ಹೋಗದ್ರಿ. ಹೊಲ್ಬಂಗ ನಾನಿಲ್ಲಪ್ಪ, ನಾ ಬರಲ್ಲ ಅಂದೆ. ನಾ ಹೋಗ್ಲಾ. ಅಶ್ವಿನಿ ಹೋಗಿತ್ತ, ಪುಟಕ್ಕೆ ಹೋಗಿತ್ತ. ಹೋದಾಗ ಆವಾಗ ಅದಂತಂತೆ, ನಾನೇ ನೋಡಿ ಮರೈತಿ, ಸಾಮಾನ್ಯಕ್ಕೆ ಎಂಥದಾರು ಮಾಡ್ತೀನಿ ಇಬ್ರು, ನಿಂಗೆ ಬೇಕಾದ್ರೆ ಮಾಡಿಸ್ಕ ಅಂತ ಅಂತಂತೆ. ಹಾಗಾಗಿ ಅಮ್ಮ ಒಂಚೂರು ಐಬ್ರೋ ಮಾಡಿಸ್ಕೊಬತ್ತೀನಿ ಕಣೆ ಅಂತ ಹೋಗ್ಯದ ಅಶ್ವಿನಿ ಹತ್ರ. ಅದು ಎಂತ ಆಗ್ತದೆ ಏನೋ, ಅದೇ ಹೇಳ್ತು ಅಮ್ಮ, ಈಗ ಐಬ್ರೋ ಹೋಗಿ ಈಗ ಇನ್ನಿ ಅಂತ ಆಗ್ತದೆ ಏನೋ ಅಂತ. ಎಂಥದ, ಹ್ಞೂ ಸರಿ ಮಾರೈತಿ, ಮಾಡಿಸ್ಕೊ ಬಾ ಅಂತ ಕಳಿಸೀನಿ. ಓ ಹೌದಾ? ಅವತ್ತ ಹೇಳ್ತು ಭವ್ಯ, ಹೇಳ್ತು ಹಿಂಗೆ ಹಿಂಗೆ ಆತು, ಅಲ್ಲಿ ಹೋಗಿದ್ದೆ ಬಿಡಲೇ ಇಲ್ಲ, ಕೊನೆಗೆ ಬಿರಿಯಾನಿ ಮಾಡೋಣ ಅಂತ ಕೂತು ಕೂತು ನಾನು ಬಿರಿಯಾನಿ ಗಿರಿಯಾನಿ ಬೇಡ, ಪಲಾವಾರು ಮಾಡೋಣ ಅಂದೆ. ಆಮೇಲೆ ಕೊನೆಗೆ ಪುಟಕ್ಕನ್ನ ಕಿಟ್ಟನ್ನ ಫೋನ್ ಮಾಡಿ ಕರ್ಸ್ಕೊತಂತ ಹೇಳ್ತ ಭವ್ಯ ಹೇಳ್ತಾ. ಮಾಡ್ತದಪ್ಪ, ಗನಾಗೆ ಇದು ಮಾಡ್ತದೆ, ಇಬ್ರ ಗಿಬ್ರ ಎಲ್ಲ ಮಾಡ್ತದೆ. ನಮ್ಮ ಪೂರ್ಣಿಮನ ಮಕ್ಕಳೆಲ್ಲ ಈಗ ಅಲ್ಲೇ ಮಾಡಿಸ್ಕೊಳೋದಂತ ಹೇಳ್ತಿರ್ತವೆ. ದೊಡ್ಡಮ್ಮ ಗನಾಗ್ ಮಾಡ್ತದೆ ಅಶ್ವಿನಿ ಅಕ್ಕ ಅಂತ. ಮತ್ತು ಕಮ್ಮಿನೂ ಅಂತೆ ಕಣ್ರೆ. ಹ್ಞೂ, ಕಮ್ಮಿನೂ ಅಂತೆ. ಅದು ಈಗ ಕಲಿತಿರೋದಲ್ಲ, ಹಂಗೆ ಕಮ್ಮಿ. ಇನ್ನೊಂದು 5-6 ತಿಂಗಳಿಗೆ ಅದು ಜಾಸ್ತಿ ಮಾಡ್ತದೆ. ಥೋ, ನಿತ್ಯ ಮಾತಾಡ್ತಾ ಇದ್ದೀರಲ್ಲ, ಬನ್ರಿ ಕುತ್ಕೊಳ್ರಿ ಸಾಲಿನಿ ಅಕ್ಕ. ಮರ್ರ, ನೀವೊಂದು ಬಿಡದೇ ಇಲ್ಲ ಕೂರ ತನಕ.